Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಾದ್ರೆ I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಇವತ್ತಿನ ಸಂಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ.
ಚಕ್ಕೋಸ್
ಸೊ ಇಲ್ಲಿಂದ ಈ ಬ್ಲಾಗ್ ಹೆಂಗ್ ಹೋಗುತ್ತೆ ಏನಂತ ನೋಡೋಣಂತ.
ನೋಡ್ರಿ ಫ್ರೆಂಡ್ಸ್, ಚಕ್ಕೋಸ್
ಅದಕ್ಕೂ ಮೊದಲು ಇನ್ನೆಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ.
ಚಕ್ಕೋಸ್. ಮಮ್ಮಿ, ಇದಕ್ಕ ದೊಡ್ಡೋರು ಹೋಗ್ತಾರ.
ಹ್ಮ್ ಹ್ಮ್
ಮತ್ತ ಇದು ಇದು ಅಡ್ವರ್ಟೈಸ್ಮೆಂಟ್ ಒಳಗುನು ಬರ್ತೈತಿ.
ಹ್ಮ್ ಅಡ್ವರ್ಟೈಸ್ಮೆಂಟ್ ನಾಗ ನೋಡಿ ತಗೊಂಬಂದಿವಲ್ಲ, ನಂಗೆ ಗೊತ್ತೈತಿ ನೋಡ್ರಿ ಫ್ರೆಂಡ್ಸ್.
ಹಾ,
ಅರ್ವಿ ನಾನು ನಿನ್ನೆ ಚಾಕೋಸ್ ಕೊಡ್ಸ್ಕೊಂಬಂದ ನಾವು ಪಪ್ಪನ ಕೈಲೆ. ಇದು ಫಸ್ಟ್ ಟೈಮ್ ಅಲ್ಲ multigrain
ನಾನು multigrain, multigrain hmm grains, multigrain.
ಹ್ಮ್ ತಗೊಂಬಂದನ. So ಈಗ ಇವಾಗ ಹಾಲು ಕಾಸಿ ಹಾಕಿ ಕೊಡ್ಬೇಕಂತ.
ನಂಗೂ ಮಮ್ಮಿ.
ನೀ ಮೊದಲು ಕೊತ್ತಂಬರಿ ತಗೊಂಬರ ಹೋಗಿ ನೀವು ಹಾಕೊಡ್ರಿ
ರಾಗ ಓ
ಕೊತ್ತಂಬರಿ ತಮ್ಮ. ಅಂಡ್ ಇವಾಗ
ನಂಗಿದ್ರಾಗ ನಂಗಿದ್ರಾಗ
ಇದ್ರಾಗ ಹಾಲು ತಾನ ಕಾಸ್ಕೊಂಡ ನೋಡ್ರಿ ಅರ್ವಿನ. ಬಂದು ಕಾಸಿ ಕೊಡು ಮಟ್ಟ ಸಮಾಧಾನ ಇಲ್ಲ. ಅಂಡ್ ಆಲ್ರೆಡಿ ಈಗ ಸ್ನಾನ ಪೂಜೆನೂ ಆಯ್ತು. ಸೊ ಚಟ್ನಿನೂ ಮಾಡೇನಿ. ಇಷ್ಟು ಕೆಲಸ ಮುಗಿಸ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡೇನಿ. ಈಗ ನಾಷ್ಟ ಮಾಡಬೇಕು. ಕೊತ್ತಂಬರಿ ಸೊಪ್ಪು ತೊಗೊಂಬರಕ್ಕೆ ಕಳ್ಸೀನಿ ಅಂಗಡಿ ತಗ.
ಮಲ್ಟಿಗ್ರೀನ್ ಮಲ್ಟಿಗ್ರೀನ್
ಸೊ ಇವತ್ತು ಮಸಾಲ ಪಡ್ಡು ಮಾಡೋಣ ಅಂತ ಅನ್ಕೊಂಡಿನಿ ಬ್ರೇಕ್ಫಾಸ್ಟ್ಗೆ.
ಪಡ ಪಡ ನಂಗೆ ಭಾಳ ಇಷ್ಟ ಪಡ.
ಮತ್ತು ಈಗ ಉಳ್ಳಾಗಡ್ಡಿನೂ ಕಟ್ ಮಾಡ್ಕೋಬೇಕು. ಇವು ನಿನ್ ನಿನ್ನ ಅಲ್ಲ, ನಿನ್ನ ಹಾಲು ಅದಾವು.
ಹಾ, ಇಷ್ಟ. ಇದು ನನಗೆ.
ಇಷ್ಟು ಹಾಲು
ನಂಗೂ ಮಮ್ಮಿ, ನಂಗೂ ಹಾಕಿ ಹಾಕ್ ಮಮ್ಮಿ.
ನಿನಗೂ.
ಮಮ್ಮಿ, ಅದ ಹಂಗ ಹಾಕೋಂಗಿಲ್ಲ, ಸಕ್ರಿ ಮನ ಹಾಕ್ಬೇಕ.
ಓಕೆ, ಹ್ಮ್ ಸಾಕು ಇಷ್ಟ.
ದಿನ.
ಹ್ಮ್ ಕೊಡಿಸ್ಕೊಂಬ ನಾನು ಎಷ್ಟು ರೂಪಾಯಿ ಅಂದ್ರೆ ಇದಕ್ಕ ಎಲ್ಲೈತು ಪ್ರೈಸ ತೋರ್ಸವಲ್ಲ, ಪ್ರೈಸರಲ್ಲಿ ಇದ್ರ ಮ್ಯಾಗ. ಹ್ಮ್ ಎಲ್ಲೈತ್ ನಾವು ಯಪ್ಪ, ಎರಡ್ನೂರು ರೂಪಾಯಿ ಇದು, ಎರಡ್ನೂರ ಐದು ರೂಪಾಯಿ. ಹಾ, ಇಷ್ಟಕ್ಕ ನಂಗೆ ಚೆನ್ನಾಗೈತಿ.
ಹ್ಮ್
ಹ್ಮ್ ಇದಕ್ಕ ಗಂಟು ಬಿಡ್ರಿ ನೀ ಒಳಮಣ. ನಾನು ಸ್ವಲ್ಪ ಟೇಸ್ಟ್ ಮಾಡೋಣ ತಡಿ.
ನಿನ್ನರ ಟೇಸ್ಟ್ ಮಾಡಿದ್ದೀರಿ.
ಹ್ಮ್ ಸಕ್ಕರೆ ಹಾಕೋಬೇಕಲ್ಲ. ನಿನ್ನೆ ಹಂಗ ಹೊರಗೆ ತಗೊಂಬಂದ್ ಕೊಟ್ಟಿದ್ದಿ. ಹ್ಮ್ ಅರವಿಂದ್, ಹೆಂಗೈತಿ?
ಹ್ಮ್ ಹ್ಮ್ ಹ್ಮ್
ಮಸ್ತ್ ಐತಿ. ನಿನ್ನೆ ತಗೊಂಬಂದಿದ್ದ, ಯಾಕ ಕುಡಿಯವ ಹಾಲು ಹಾಕೊಂಡು ಒಳೆ ಬಿಟ್ಟಿ? ಹಾ ಅರವಿಂದ್,
ನಾವು ನಿನ್ನೆ ಬಂದ್ಬಿಟ್ಟೆ ನಾನು.
ಹಂಗ ಒಣ ತಿಂದಿನ?
ಇಲ್ಲ, ಬಂದ್ಬಿಟ್ಟೆ ನಾನು. ಹಾಲು ಹಾಕೊಂಡ ಇದನ್ನ ಹಾಕೊಂಡ.
ಹ್ಮ್ ಹ್ಮ್ ನಾನು ತಿನ್ಲೇನ ಬೇಡ?
ತಿನ್ನು, ಏನಕ್ಕೈತಿ?
ತಿನ್ನು, ಒಳಗ್ ತಿನ್ನಂದ್ಯಪ್ಪ. ಬೇಡ, ನಾ ಬೇಡ ಅಂತೇನ ಅಂತಂದ್ ಮಾಡಿದ್ದೆ. ಹ್ಮ್ ಸೊ ಈಗ ನಾನು ಸ್ವಲ್ಪ ಚಾಕೋಸ್ ತಿಂದು ನೆಕ್ಸ್ಟು ಬ್ರೇಕ್ಫಾಸ್ಟ್ ಮಾಡ್ತೀನಿ.
ಚಾಕೋಸ ಚಾಕೋಸ್ multi green multi green.
Chocos Chocos multigrain Chocos power of nutrient.
ಹ್ಮ್
ಹಾಕ್ಲಿ, ಇದ್ರೊಳಗೆ ಹಾಕಿ ಮ್ಯಾಕ್ ಇಟ್ಬಿಡ್ತೀನಿ ಸರಿ. ಇದ ಫಸ್ಟ್ ಟೈಮ್ ತಗೊಂಬಂದಿದ್ ನೋಡ್ರಿ ನಾ. ಇದಕ್ಕೂ ಮೊದಲು ಒಮ್ಮೆ ತಗೊಂಬಂದಿದ್ದಿಲ್ಲ.
ಇದು ಐದು ರೂಪಾಯಿ ಕಲರ್ ಹಿಂಗ ಇರ್ತೈತಿ.
ಹ್ಮ್ ಶಾನೆಕಿ ಹೋಗಿ ಹೊಳ ಬಂದಿನ ನೋಡ್ರಿ.
ಯಾರು ಬೇಡ. ಹ್ಮ್
ಐದು ರೂಪಾಯಿ ತಗೊಂಡ್ ಹೋಗ್ ಬಂದ್ರ ಎರಡ್ ರೂಪಾಯಿ ತಗೊಂಡ ಹೊರ ಬಂದವ. ಐದು ರೂಪಾಯಿಗೆ ಎಷ್ಟು ಬರ್ತೈತೆ ಅಷ್ಟ ತಗೊಂಡ್ ಸಾಕು. ಹತ್ತು ರೂಪಾಯಿ ಮತ್ತೆ ಕೊತ್ತಂಬರಿ ಭಾಳ ಆಗುತ್ತೆ, ಒಣಗಿ ಹೋಗುತ್ತೆ. ಅವು ವಜನ್ ಇರಂಗಿಲ್ಲ, ಅದಕ್ಕ ತಲೆ ಆಡ್ತಾವು, ಹಗುರ್ ಇರ್ತಾವ. ನಾವು ಬ್ಯಾಟಿಂಗ್ ಮಾಡೋಣ ಈಗ. ಚಾಕೋಸ್ ಚೆನ್ನಾಗಿಲ್ಲಲ್ಲ ಅರ್ವಿನ?
ಹ್ಮ್
ಚೆನ್ನಾಗಿಲ್ಲ?
ಚಲೋ ಐತ.
ಚಲೋ ಇಲ್ಲಪ್ಪ,
ಹ್ಮ್ ಯಾಕ
ಚಲೋ ಇಲ್ಲ.
ಯಾಕ ತಿನ್ನಿ ತಿಂದಿಲ್ಲ ಬಿಟ್ಟಿಲ್ಲ?
ಮತ್ ನನಗಂತಿಯಲ್ಲ ಚಲೋ ಇಲ್ಲ ಅಂತೇಳಿ. ನಾ ದೋಸೆ ಏನಾದ್ರು ಹಿಂಗ್ ಮಾಡಿದಾಗ, ಏನಾದ್ರು ಸ್ಪೆಷಲ್ ಮಾಡಿದಾಗ ಚೆನ್ನಾಗೈತೆ ಏನಾರು ಅಂದ್ರೆ ಚಲೋ ಇಲ್ಲ ಅಂತೀಯ. ಅದಕ್ಕಾಗಿ ನಾನು ಈಗ ಚಲೋ ಇಲ್ಲ ಅಂತೀನಿ.
ಹಣ್ಣು ನನಗೇನು?
ಅನ್ನು ನನಗೇನು ನೋಡ್ರಿ ಹೆಂಗಂತ ಅರ್ವಿಂದ್. ಅನ್ನು ನನಗೇನು ಬಿಡ, ಕಥ ಮಾಡಿದಿ ನಿಂದ.
ಹ್ಮ್
ಅನ್ವಿ ತಂದು ನೀ ಇನ್ನ ಖಾಲಿ ಮಾಡಿದ ಬಂದು ಕಥ ಮಾಡಕಿ. ಆಕಿನ್ ಮುಟ್ಟುವಂಗಿಲ್ಲ ರೀ ನನ್ನಿಂದ. ನೀ ತಿನ್ನ ಬ ಒಂದ್ ಆಕಿ ಮತ್ತ ಹಾಲು ಕುಡಿ ಅವನು.
ಹ್ಮ್ ಹ್ಮ್ ನಿಂದಿಲ್ಲ.
ಹ್ಮ್
ಹ್ಮ್
ಆದ ಇದಂತಿಲ್ಲಪ್ಪ, ಸಿಕ್ಕಿ ತಗೊಂಡಿ ನಾನು. ಗುರ್ತ ಮಾಡಿ ನಾ ಯಾಕ ಅದು ಯಾಕೆ ನಂದು?
ಯಾಕಂದ್ರ ನಾ ನಾ ಇದನ್ನ ನಾ ಹಿಡ್ಕೊಂಬಂದಿನಿ.
ಹ್ಮ್ ಹ್ಮ್ ನೀ ಹಿಡ್ಕೊಂಬಂದಿದ್ ನನಗನ?
ಹ್ಮ್
ಹ್ಮ್
ನೀ ಹಿಡ್ಕೊಂಬಂದಿತ್ತು ಅಂದಿತ್ತಾಗ.
ಸಕ್ಕರಿ.
ಹ್ಮ್ ಸಕ್ಕರೆ ಹಾಕಿನಿ.
ನಂಗೆ ಹಾಕಿ ಮಮ್ಮಿ.
ಎರಡು ಎರಡು ಚಮಚ ಅದ್ರಾಗ ಇಟ್ಟ ನೋಡಿವ.
ಯಾರೋ ಮಾಡಿದ್ರು.
ಅನ್ವಿತಾ.
ಟಿವಿ ಒಳಗ ಅಡ್ವರ್ಟೈಸ್ಮೆಂಟ್ ಇಷ್ಟಿಷ್ಟು ಉಬ್ಬಿರ್ತಾವ ಇವ.
ಹೌದು, ಹಂಗ ಅಡ್ವರ್ಟೈಸ್ಮೆಂಟ್ ಅದು. ನೆನದಿದಂದ್ರೆ ಇನ್ನೂ ಉಬ್ಬಿರ್ತಾವ, ಉಬ್ತಾವ, ಏನ್ ಮಾಡ್ತಾವ, ನೆನಿಬೇಕು ಇವು ಫುಲ್.
ನೆನಿಬೇಕ ಮತ್ತೆ ಮೆತ್ತಾಗ ಆಗ್ಬೇಕ, ಅವಾಗ ತಿನ್ಬೇಕ ಅನಿಸ್ತೈತಿ ನಂಗೆ.
ಹೌದು, ಮತ್ತೆ ಮೆತ್ತಗಾಗಿನ್ ತಿನ್ನಕ್ಕೆ ನೀನು.
ನಂಗೆ ತಿನ್ ಮೆತ್ತಗಾಗಿನ್ ತಿನ್ ತಿನ್ಬೇಕ ಅನ್ಸಂಗಿಲ್ಲ ನನಗೆ.
ಹೌದು, ಎಲ್ಲ ನಿನ್ನ ಮಾತಾಡ.
ಸಾಕ್ ಸಾಕ್.
ಮೆತ್ತಗಾಗಿನ್ ತಿನ್ಬೇಕು ಅನಸ್ತೈತಿ ಅಂತ, ನಾ ಮೆತ್ತಗಾಗಿನ್ ತಿನ್ನ ತಿನ್ಬೇಕು ಅನ್ಸಂಗಿಲ್ಲ ಅಂತಿ. ಎರಡು ನಿನ್ನ ಮಾತಾಡ್ತೀಯಾ? ಹೆಂಗೈತವ?
ಯಾರೋ ಹೊಲ್ಯಾಕತ್ತಾರ.
ಯಾರು ಇಲ್ಲಕಂತಾರ?
ಅವನು ಆಲ್ಮೋಸ್ಟ್ ನಾವು ನಿನ್ನೆ ಸಂಜೆ ಮುಂದನ ತಿಂದೆವು ಪಪ್ಪ ಅಂತ.
ಇವ್ನ ಹಾಲು ಹಾಕೊಂಡು
ಹಾ, ಮತ್ತ ಅದು ಯಾ ಯಾಕೆ ಹರ್ದಿತ್ತು ಅದು ಪಾಕಿಟ?
ಅರವಿಂದ್ ತಗೊಂಬಂದ್ ಕೊಟ್ಟಿದ್ದ ಒಂದೆರಡು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮಸಾಲ ಪಡ್ಡು ಮಾಡೋಕೆ ನಾನು ಒಂದು ಮೂರು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ಆ್ಯಂಡ್ ಕೊತ್ತಂಬರಿ ಸೊಪ್ಪನ್ನ ನೋಡ್ರಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ನಾಲ್ಕೈದು ಮೆಣಸಿನ್ಕಾಯಿನ ನೋಡ್ರಿ ಮಿಕ್ಸಿ ಮಾಡಿ ಇಟ್ಕೊಂಡಿನಿ. ಸೊ ಬರ್ರಿ ಈಗ ಮಾಡೋಣ ಅಂತ. ನಾನು ನೈಟನ ಮಸಾಲ ಪಡ್ಡು ಮಾಡಕ್ಕೆ ನೋಡ್ರಿ ಹಿಟ್ಟನ್ನ ರುಬ್ಬಿ ಇಟ್ಟಿನಿ. ಸೊ ಇದು ಇಷ್ಟಕ್ಕೂ ಈಗ ನಾನು ಇದನ್ನೆಲ್ಲ ಹಾಕ್ಕೊಳಂಗಿಲ್ಲ, ಒಂದು ಸ್ವಲ್ಪ ಹಿಟ್ಟು ಮಾತ್ರ ಇನ್ನೊಂದು ಬೊಗನಿಗೆ ಹಾಕ್ಕೊಂತೀನಿ. ಅಂದರೆ ಇವಾಗ ಮಾರ್ನಿಂಗ್ ಈಗ ಎಷ್ಟು ಬೇಕು ಅಷ್ಟಷ್ಟ ಮಾಡ್ಕೊತೀನಿ. ಆಲ್ರೆಡಿ ನಿನ್ನೆ ನೈಟನೇ ಇದಕ್ಕೆ ಉಪ್ಪು ಹಾಕಿ ಇಟ್ಟಿರೋದ್ರಿಂದ ಉಪ್ಪೇನು ಹಾಕಂಗಿಲ್ಲ ನೋಡ್ರಿ. ಇಷ್ಟು ಹಿಟ್ಟು ತೊಗೊಂಡಿನಿ. ಸೊ ಇದು ಇಷ್ಟು ಸಾಕಾಗತ್ತೆ ಈಗ ಬೆಳಗ್ಗೆಗೆ ಎಲ್ಲರಿಗೂ. ಸೊ ಇದಕ್ಕೆ ಈಗ ಫಸ್ಟ್ ನಾನು ಅಜ್ವಾನ ಹಾಕ್ಕೊಂತೀನಿ. ಒಂದು ನಿಮಿಷ ಬ್ಲರ್ ಆಗೈತಿ. ಹ್ಞೂ ಅಜ್ವಾನ ಸ್ವಲ್ಪ ಹಾಕ್ಕೊಳಕಂತೀನಿ. ಆ್ಯಂಡು ಉಳ್ಳಾಗಡ್ಡೆ ಹಾಕ್ಕೊಳ್ಳೋಣ. ಮತ್ತೆ ಮತ್ತೆ ಬ್ಲರ್ ಆಗತ್ತೆ ನೋಡ್ರಿ. ಹ್ಞೂ ಉಳ್ಳಾಗಡ್ಡಿ ಆ್ಯಂಡು ಕೊತ್ತಂಬರಿ ಸೊಪ್ಪು ಆ್ಯಂಡ್ ಈಗ ಮೆಣಸಿನ್ಕಾಯಿನ ಮಿಕ್ಸಿ ಮಾಡ್ಕೊಂಡಿರೋವಂಥದ್ದನ್ನು ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ಅಷ್ಟು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈಗ ಎಲ್ಲ ಹಾಕೊಂಡಿದ್ದಾಯ್ತು. ಬೇಕಿದ್ರೆ ಇದಕ್ಕೆ ನೀವು ಕ್ಯಾರೆಟ್ ಇದ್ವು ಅಂತಂದ್ರೆ ಕ್ಯಾರೆಟ್ನ ಸಣ್ಣದಾಗಿ ತುರ್ಕೊಂಡು ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ನೋಡ್ರಿ, ಪಡ್ಡಿನ ಹಂಚಿಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ಬಿಸಿ ಮಾಡ್ಕೊಂಡೇನಿ. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡೀನಿ. ಸೊ ಈಗ ಹಿಟ್ಟು ಹಾಕೋಣ. ಫಸ್ಟು ನಾನು ಮಿಡಲ್ ಹಾಕಲ್ಲ, ಸೈಡಿಂದ ಹಾಕ್ಕೊಂಬರ್ತೇನೆ. ತುಂಬ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಬೇಕು. ಸ್ವಲ್ಪ ಅರ್ಕಳಿರ್ಬೇಕು ನೋಡ್ರಿ ಒಟ್ಟ. ಇಲ್ಲಿ ಒಂದು ಕೈಯಾಗ ಫೋನ್ ಹಿಡ್ಕೊಂಡು ಹಾಕಕ್ಕಂತೀನಲ್ಲ, ಸೊ ಎರಡು ಕಡೆ ಗಮನ ಇರ್ಬೇಕು ನನಗೆ. ನೋಡೋಣ, ಎಷ್ಟಕ್ಕೊಂದು ದಿನ ಆತು ಪಡ್ಡು ಮಾಡೇ ಇಲ್ಲ ಹೆಚ್ಚು ಹೇಳ್ಬೇಕಂದ್ರೆ. ಸೊ ಭಾಳ ದಿನ ಆತಂತಂದ್ರೆ ಹಂಚು ಈಗ ಪಡ್ಡಿನ ಹಂಚಿನಾಗ ಏನು ಮಾಡಿರಂಗಿಲ್ಲ, ಸೊ ಸರಿ ಬರಂಗಿಲ್ಲ ಒಮ್ಮೊಮ್ಮೆ ಬಂದು ಬಂದ ಬಿಡ್ತಾವು. ಸೊ ಈಗ ಲಿಡ್ನ ಕ್ಲೋಸ್ ಮಾಡೋಣ. ಏನು ಮಾಡ್ತೀವಿ ಪುಟ್ಟ? ಒರ್ಸಿದಿ ಸ್ವಚ್ಛಗ?
ಫಸ್ಟ್ ನೀರ್ ಹಾಕ್ಯ ತೊಳೆದಿನಿ, ಮತ್ತ ಈಗ ಒರ್ಸಾಕ ಬಾಳ ಹೊಲಸಿತ್ತ ಮಳಿದ ಮ್ಯಾಲಿಂತ್ರ ಸಿಮೆಂಟ್ ಎಲ್ಲ ತಳಗ್ ಬಿದ್ದಿತ್ತ.
ಹ್ಞೂ ಅರ್ಬಿ ತಗೊಂಡು ಹಂಗ ಒರೆಸ್ಬೇಕಿಲ್ಲ. ಹೌದು ನೋಡ್ರಿ, ಮಳಿ ಹತ್ತಂದ್ರೆ ಇಲ್ಲಿ ಬಾಲ್ಕನಿ ಒಳಗೆ ಒಟ್ಟು ಬರಾಕ ಆಗುದಿಲ್ಲ, ಯಾಕಂದ್ರೆ ಬಾಲ್ಕನಿ ಎಲ್ಲ ಫುಲ್ಲು ತೋದ್ಬಿಟ್ಟಿರ್ತೈತಿ ಮಳಿಗೆ. ಸೊ ಧೂಳು ಮತ್ತು ಇಲ್ಲಿ ಮ್ಯಾಗಿದ್ದ ಟೆರೆಸ್ ಮ್ಯಾಗಿದ್ದ ಇಲ್ಲಿ ಫುಲ್ಲು ನೀರು ಬೀಳ್ತಾವ ತಟ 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 ಅಂಥೇಳಿ. ಅಲ್ಲೆಲ್ಲ ಫುಲ್ಲು ಹೊಲಸಾಗಿರ್ತೈತಿ.
ಮಮ್ಮಿ ಮಮ್ಮಿ ನಾ ಮ್ಯಾ ಟೆರಸ್ ಮ್ಯಾಗ ಜಾರ್ಕೊಂಡ್ ಬೀಳ್ತೇವ್ ನಾವು.
ಅನ್ವಿತ ಎಲ್ಲ ಕ್ಲೀನ್ ಮಾಡಿಲ್ಲ ನೋಡ್ರಿ ಒರೆಸಿ. ಹೌದು, ಫುಲ್ ಎಲ್ಲ ಪಾಚಿ ಕಟ್ಟಿರ್ತೈತಿ ಮ್ಯಾಗ ಮಳಿಯಾಗಿ ಮಳಿಯಾಗಿ. ಹೋಗ್ಬೇಡ್ರಿ ಟೆರೆಸ್ ಮ್ಯಾಗ,
ಒಂದ್ಸಲ ಹೋಗಿನಿ.
ಕಾಲ್ ಜಾರ್ತನ, ಹೋಗ್ಬೇಡ್ರಲ್ಲಿ.
ಹ್ಮ್ ನಾ ಬಿದ್ದಿಲ್ ಖರೆ, ನಾ ಹಿಂಗ್ ಹಿಂಗ್ ಮಾಡಿ ನೋಡೀನಿ.
ಹ್ಮ್ ಹ್ಮ್ ನೋಡ್ರಿ, ಈಗ ಚಟ್ನಿ ರೆಡಿ ಆಗೈತಿ. ಸೊ ನೋಡ್ತಾರದು ಮಸ್ತ್ ಆಗೈತಿ. ಇವತ್ತು ಚಟ್ನಿ ಹೆಂಗ್ ಮಾಡೀನಿ ಅಂತಂದ್ರ ಕೊಬ್ಬರಿ ಸ್ವಲ್ಪ ಇತ್ತು. ಸೊ ಕೊಬ್ಬರಿ ಮತ್ತ ಶೇಂಗಾ ಅಂಡ್ ಪುಟಾಣಿ ಮೂರು ರುಬ್ಬ ಹಾಕಿ ಮಾಡೀನಿ.
ಮಮ್ಮಿ, ಇಂಥ ಚಟ್ನಿ ನಂಗೆ ಬಾಳ ಇಷ್ಟ.
ಶೇಂಗಾನ ಹುರ್ದ್ ಮಾಡೀನಿ. ನೋಡ್ಬೇಕು ಹೆಂಗಾಗೈತಂತ ಚಟ್ನಿ. ಅನ್ವಿತಾ ಹೇಳ್ತಿದ್ಲು, ಮಮ್ಮಿ ನೀ ಚಟ್ನಿ ಮಸ್ತ್ ಮಾಡ್ತೀನಿ ನೋಡು ಅಂತಂದು.
ಅಲ್ಲಿ ನೋಡಲ್ಲ, ಬಡ್ ತೆಗಿಯಾಕತ್ತ.
ನೋಡ್ರಿ ಫ್ರೆಂಡ್ಸ್, ಇವಾಗ ಒಂದ್ ಸ್ವಲ್ಪ ಚೆನ್ನಾಗಿ ಬರಕತ್ತಾವು. ಫಸ್ಟ್ ಟೈಮ್ ಚೆನ್ನಾಗಿ ಬರ್ಲಿಲ್ಲ ಅಷ್ಟ. ಅಂದ್ರೆ ಭಾಳ ದಿನ ಆಗೈತಲ್ಲ, ಭಾಳ ದಿನ ಆಗೇನಂತೂ ಮುಗ್ದ ಹೋತು, ಜಲ್ದಿ ಪಡ್ಡು ಏಳಂಗನ ಇಲ್ಲ.
ರಿಮೋಟ್ ಸಿಗುವಾತ.
ಎಲ್ಲಿಟ್ರಿ ನೋಡಿ ಹುಡುಕ್ರಿ ರಿಮೋಟ್, ನಿನ್ನೆಯಿಂದ ಸಿಕ್ಕೇ ಇಲ್ಲ ಅದು. ನೋಡ್ರಿಪ್ಪ, ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡು ಹೊಳ್ಸಕ್ ಬರೋಲ್ಲ. ಸ್ವಲ್ಪ ಅದನ್ನ ಚಟ್ನಿ ಉಳಿಸ್ತಿ ಉಳಿಸಿ ಕೆಡ್ಸಿಡ್ತಿ.
ಮಮ್ಮಿ,
ಹ್ಮ್
ಇದ ಪಡ್ಡಿನ ವಾಸನೆ ಹೆಂಗ್ ಬರಕತೈತ್ ಗೊತ್ತು?
ಹೆಂಗ್ ಬರಕತೈತಿ?
ಹೋಟೆಲ್ ಒಳಗ ಉತ್ತಪ್ಪ ಮಾಡಿರ್ತಾರ ನೋಡ್, ಹಂಗತೆ ವಾಸನೆ.
ಹ್ಮ್ ಹಂಗ ಬರಕತ್ತಲ್ಲ, ಉಳ್ಳಾಗಡ್ಡಿ ಹಾಕಿರ್ತೈತಲ್ಲ, ಮತ್ತೆ ಉತ್ತಪ್ಪಕ್ಕೂ ಉಳ್ಳಾಗಡ್ಡಿ ಹಾಕಿರ್ತೈತಿ, ಅದಕ್ಕೆ ಹಂಗ ಬರ್ತೈತಿ.
ಹಾ, ಮತ್ತ ಅದಕ್ಕೂ ಕೊತ್ತಂಬರಿ ಸೊಪ್ಪನ್ನ ಹಾಕಿರ್ತೈತಿ.
ಹ್ಮ್ ಅದಕ್ಕೂ ಕೊತ್ತಂಬರಿ ಸೊಪ್ಪು ಮತ್ತ ಹಸಿಮೆಣಸಿನ್ಕಾಯಿ ಹಾಕಿರ್ತಾರ.
ಇದನ್ನ ನಾವು ಗೋಳಂಗಿ ಮಾಡೇವಿ, ಅದನ್ನ
ದೋಸಾ.
ದೋಸೆ ಮಾಡ್ರಿ ಅಷ್ಟ.
ಹ್ಮ್ ದೋಸೆ ಹಾಕಿ ಮ್ಯಾಗ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿರ್ತಾರ ಅಷ್ಟ.
ಹ್ಮ್ ಹಾಕ.
ಹಾಕ್ತೀನಿ ತಡಿ, ಪಡ್ಡು ಹಾಕತ್ತಾನ.
ಕರಿ ಹಾಕಿದೀನಿ. ಹ್ಮ್ ಕರಿ ಹಾಕಿದೀನಿ.
ಹ್ಮ್ ಅನ್ವಿತಾಗ.
ಹೌದ್ ಪಡ.
ಹ್ಮ್ ಏನೇನ ಕೇಳ್ತಿದ್ರಲ್ಲ
ಅಮ್ಮ, ಈ ವರ್ಲ್ಡ್ ಒಳಗ ಮೇನ್ ಜಾಬ್ ಜಾಬ್ ಅದ.
ಈ ವರ್ಲ್ಡ್ ಮೇ ಏನ ಈ ವರ್ಲ್ಡ್ ಒಳಗ ಮೇನ್ ಜಾಬ್ ಯಾವ್ದು ಹೇಳಿ ನೋಡೋಣ.
ನಂಗ್ ಗೊತ್ತೈತ ಅರ್ವಿನ. ನನ್ ಹೇಳ್ರ ಕೇಳೋಳ ಅದಕ್ಕ.
ಇಡೀ ವರ್ಲ್ಡ್ಗೆನೆ ವೆರಿ ಇಂಪಾರ್ಟೆಂಟ್ ಜಾಬ್ ಅಂದ್ರ ಅಗ್ರಿಕಲ್ಚರ್, ರೈತ.
ಮತ್ತ army.
Army second, next doctor, police.
Doctor.
So ಇವರಂತೂ ಭಾಳ ಭಾಳ ಇಂಪಾರ್ಟೆಂಟ್.
ಆರ್ಮಿ ಏನೋ ಫಸ್ಟ್ ಆರ್ಮಿ ಅಕ್ಕನಂತಿಲ್ಲ,
ಹಾ, ಮತ್ತ ಅವರು ಟೀಚರ್ನು ಇಂಪಾರ್ಟೆಂಟ್, ಯಾಕಂದ್ರ ಎಲ್ಲಾರ್ಗು ವಿದ್ಯೆ ಕೊಡಕ್ ಬೇಕ ಬೇಡ. ಮತ್ತ
ನಾ ಪ್ರಿನ್ಸಿಪಲ್ ಅಕ್ಕೇನ್ ಅಂತ
ಯಾವ್ದ್ರ ಆಗ ಆಗವಲ್ಲ ಬಿಡು ಒಟ್ಟ ಹಂಗ ಅಂತ ನಿನ್ನ ಸಣ್ಣವದ ನಾನು.
ಬಿಟ್ಟು ಬಿಡ.
ಸೊ ಬರ್ರಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡೋಣ ಅಂತ.
ಮಮ್ಮಿ, ನಾಳೆ ನಾಗರ ಪಂಚಮಿ ಅಲ್ಲ,
ಮಕ್ಕಳದು ನಾಷ್ಟ ಆಯ್ತು. ನಾಗರ ಪಂಚಮಿ ಮುಗಿದು ಯಾವ ದಿನ ಆತ? ಇನ್ನು ನಾಗರ ಪಂಚಮಿ ಒಳಗದೀನಿ ನೀನು.
ನಾಳೆ ಇದ ಕೃಷ್ಣ ಜನ್ಮಾಷ್ಟಮಿ.
ಕೃಷ್ಣ ಜನ್ಮಾಷ್ಟಮಿ ಏನ್ ಮಾಡುದು? ಕೃಷ್ಣ ಜನ್ಮಾಷ್ಟಮಿಗೆ ಪ್ರತಿ ವರ್ಷ ಕೃಷ್ಣನ್ ಮೇಕಪ್ ಮಾಡ್ತಿದ್ದೆ ಅರ್ವಿನಾಗ, ದೊಡ್ಡವಾಗೇನೀಗ.
ಅವನ್ನ ರಾಧಕ್ಕೆ
ಸೊ ಬರೀ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ. ಮಕ್ಕಳೆಲ್ಲರದ ನಾಷ್ಟ ಆಯ್ತು. ಎಮ್ಮಿ ಎಮ್ಮಿ ಹಾಕಿರುವಂತಹ ಮಸಾಲ ಪಡ್ಡು ರೆಡಿ ಆಗ್ಯಾವು. ಬಿಸಿ ಬಿಸಿ ಆಗದವು, ಪ್ಲೇಟ್ ಹಿಡಿಯಕ್ ಆಗವಲ್ದು ಆಕ್ಚುಲಿ. ಅರ್ವಿ ನಾಷ್ಟ ಮಾಡಿದಿ? ಮಾಡಿದಿನೇನ್ ನೋಡು, ನಾಷ್ಟ ಮಾಡಿದ್ಬಿಟ್ಟು ಅವ್ನ ಹಿಡ್ಕೊಂಡ್ ಕುಂತಿ. ಹಾ, ಆಟ ಮಾಡ್ಕೊಂತ ಮೊದಲು ಉಂಡು ಕುಂದ್ರು.
ಚಾರ್ಜ್ ಮಾಡಾಕತ್ತಾನ, ಚಾರ್ಜ್ ಮಾಡಾಕತ್ತಾನ ಕಾಣಸತ್ತು.
ಯಾಕ ಇಷ್ಟು ವರ್ಷ ಮಾಡಿಲ್ಲ?
ಯಾಕೆ ದೊಡ್ಡರಾಗಿಂದ ಆಗ್ಬಾರ್ದಂತ ಐತಿ?
ಅದ್ ಇಂಟ್ರೆಸ್ಟ್ ಬರಂಗಿಲ್ಲ. ಸಣ್ಣ ಪಾಪಗಳು ಇರ್ತಾರಲ್ಲ, ಅವಾಗ ಮಾಡಕ್ ಇಂಟ್ರೆಸ್ಟ್ ಇರ್ತೈತಿ.
ಓ ಹೋ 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 ಹೋ.
ನಾ ಪಪ್ಪ ಕರ್ಕೊಂಡ್ ಹೋಗ್ತೇನೆ.
ಹ್ಮ್ ಪಪ್ಪ ಕರ್ಕೊಂಡ್ ಹೋಗಕಂತಿ, ಪಪ್ಪ ಬಂದ ಬಿಡ್ತಾನ, ಕರ್ಕೊಂಡ್ ಹೋಗೇ ಬಿಡಕಂತಿ. ಏನ?
ನಂಗನಿ ನೀ ನನ್ನ ರಾಧೆ ಇಲ್ಕಂದ್ ಯಶೋದ ಮಾಡಾಕತ್ತಿ.
ನಿನ್ ಕೂದ್ಲಾನ ಇಲ್ಲ, ಏನ್ ರಾಧೆ ಯಶೋದ ಎಲ್ಲ ಕಟ್ ಮಾಡ್ಸ್ಕೊಂಡ್ ಕುಂತಿ.
ಕ್ರೀ ಕೃಷ್ಣಾರ ಮಾಡ್ಲಾ?
ಕೃಷ್ಣ ಇಷ್ಟ ದೊಡ್ಡಕ್ಕೆ ಏನ್ ಮಾಡಕ್ ಚಂದಿರಲ್ಲ. ಅವೆಲ್ಲ ಐಟಮ್ಸ್ ಅಷ್ಟೊಂದಿಲ್ಲ.
ನಂಗ್ ಕೃಷ್ಣವೇ.
ಸಣ್ಣ ಪಾಪಗಳಿಗೆ ಮಾಡೋ ಐಟಮ್ಸ್ ಅದಾವ, ದೊಡ್ಡ ಮಾಡೋ ಐಟಮ್ಸ್ ಇಲ್ಲ. ಸಿಕ್ತ ಎಲ್ ತೆಗೆದಿಟ್ಟಿದ್ದ?
ಅದಕ್ಕ ಗಪ್ಚುಪ್ ಅದ ಮಮ್ಮಿ.
ಅಲ್ಗೆ ಗಪ್ಚಪ್ಪ ಅದನ ರಿಮೋಟ್ ಸಿಗೋವಲ್ಲ, ಫುಲ್ ಹುಷಾರ್ತಿದ್ದ. ಎಲ್ ಹೋತ್ ಎಲ್ ಹೋತ್ ಅಂತೇಳಿ. ಹಾ, ಬಾರಿ ಕಳ್ಳದ ಯಾರು ನೀನ
ಕಳ್ಳ ಕೃಷ್ಣ.
ತೆಗೆದಿಟ್ಟು.
ಮಮ್ಮಿ, ಕಳ್ಳ ಕೃಷ್ಣ.
ಹ್ಮ್ ಇವತ್ತು ಟಿವಿ ಇಲ್ಲ, ಹೆಂಗ ಇದು ಮಾಡ್ತಾನ ಅಂತ ನಾನು. ಟೂ ಡ್ರಾಪ್ ಕಣ್ ತೆಗಿಬೇಕು. ಒಂದ ಡ್ರಾಪ್ ಇತ್ತು, ಕಣ್ ತೆಗಿ. ಇನ್ನೊಂದ್ ಡ್ರಾಪ್ ಅಲ್ಲ, ಕಣ್ಣು ಚಂದ. ಹ್ಮ್ ಇನ್ನೊಂದ್ ಎಷ್ಟೊತ್ತಿಗೆ ಹಾಕ್ಬೇಕ?
ಐದು ನಿಮಿಷ ಬಿಟ್ಟು ಎರಡಕ್ಕೂ ಅಂದಾರ.
ಈ ಕಣ್ಣಿಗೆ ಏನೂ ಆಗಿಲ್ಲಲ್ಲ.
ಅದ ಡಾಕ್ಟರ್ ಎರಡು ಕಣ್ಣಿಗೆ ಹಾಕಂದಾರ.
ಹ್ಮ್ ಕಣ್ ಬಿಡ್ಬೇಡ ಅನ್ವಿತಾ ನೀನು, ಸುಮ್ಮಕೋ.
ಅಕ್ಕೆ ಕಣ್ ತೆಗಿಬೋದಕ್ಕೆ.
ಇಲ್ಲ, ಏನಪ್ಪ ನಿಂದು?
ಈಗ ಯಾವತ್ತಂತೂ ಇಷ್ಟು ದೊಡ್ಡದ.
ನಿನ್ನೆಲ್ಲ ಮನೆ ಅಲ್ಲ ಅನ್ವಿತಾ?
ಏನ?
ಮಾಯಶ್ಚರೈಸರ್ ವ್ಯಾಸ್ಲಿನ್.
ಅದ ನಂಗ ಪಾರ್ಲೆ ಮೆಡಿಕಲ್ ಒಳಗ.
ಹ್ಮ್ ಕೊಡ್ಸಿದ್ರು.
Friday Friday.
ಹ್ಮ್ ನೋಡ್ರಿ ಫ್ರೆಂಡ್ಸ್, ಇದು ವ್ಯಾಸ್ಲಿನ್ ಮಾಯಿಶ್ಚರೈಸರ್ ಮೊನ್ನೆ ಅನ್ವಿತಾ ತಗೊಂಬಂದವ, ಖಾಲಿ ಆಗಿತ್ತಂತ. ಇದಕ್ಕಿಂತ ಸಣ್ಣ ಬಾಟಲ್ ತಗೊಂಬರ್ತಿದ್ದೆ. ಅನ್ವಿತಾ ಯಾವಾಗಲೂ ಸಣ್ಣ ಬಾಟಲ್ ತರಬೇಕು, ಇಷ್ಟು ದೊಡ್ಡದು ತರಬಾರ್ದು. ಎಕ್ಸ್ಪೈರಿ ಡೇಟ್ ನೋಡ್ಕೊಂಡ್ ತಂದೇನ ಇಲ್ಲ?
ನಂಗೆ ಗೊತ್ತಿಲ್ಲ, ಅವ್ರು ಕೊಟ್ಟಾರ.
ನೋಡ್ಕೊಂಡ್ ತರ್ಬೇಕು ಯಾವತ್ತಿಗೂ ಎಕ್ಸ್ಪೈರಿ ಡೇಟ್. ಟ್ವೆಂಟಿ ಸಿಕ್ಸ್ ಅಂತ ಕೊಟ್ಟಾರಿಲ್ಲ ನೋಡ್ರಿ ಫ್ರೆಂಡ್ಸ್. ಇದು ವ್ಯಾಸ್ಲಿನು ಡೀಪ್ ಮಾಯಿಶ್ಚರೈಸರು. ಇದು ಸ್ಕಿನ್ ಡ್ರೈ ಆದ್ರೆ, ಡ್ರೈ ಡ್ರೈ ಅಂತ ಅನ್ಸುತ್ತಲ್ಲ ಫ್ರೆಂಡ್ಸ್, ಡ್ರೈನೆಸ್, ಸೊ ಅವಾಗ ಅಪ್ಲೈ ಮಾಡೋ ಅಂಥದ್ದು. ಅವಾಗ ಅಂತನಲ್ಲ, ಡೈಲಿ ಬೆಳಗ್ಗೆ ಸ್ನಾನ ಮಾಡಿದ ಕೂಡಲೇ ಹಚ್ಕೋಬೋದು ನೋಡ್ರಿ.
ನಾ ದಿನ ಸ್ಕೂಲಿಗೆ ಹೋಗುವಾಗ ದಿನ ಹಚ್ಕೊಂಡ್ ಹೋಗ್ತೇನೆ.
ಫೇಸ್ಗೆ ಮತ್ತು ಫೇಸ್ಗೆ ಬಂತು ಮತ್ತು ಬಾಡಿಗೆ ಬಂತು, ಕೈ ಕಾಲು, ಸೊ ಎಲ್ಲ ಅಪ್ಲೈ ಮಾಡ್ಬೋದು. ಸ್ಕಿನ್ ಮಾಯ್ಶ್ಚರ್ ಆಗಿರ್ತೈತಿ, long lasting, forty eight hours ಅಂತ ಐತಿ ನೋಡ್ರಿ ಫ್ರೆಂಡ್ಸ್ ಇಲ್ಲಿ. ಸೊ ನೋಡ್ತಾ ಇರ್ಬೋದು, forty eight hours
ಅಮ್ಮಿ, forty eight ಅಂದ್ರೆ ಎಷ್ಟ ದಿನ?
two days two days moisturizer ಆಗಿರ್ತೈತೆ ಅಂತಿದ್ದು ಒಮ್ಮೆ ಅಪ್ಲೈ ಮಾಡಿದ್ರು ನೋಡು. ಲಾಂಗ್ ಲಾಸ್ಟಿಂಗ್ ಮಾಯ್ಶ್ಚರೈಸರ್ ಅಂತ ಕೊಟ್ಟಾರ ನೋಡ್ರಿ, ಫೋರ್ಟಿ ಏಟ್ ಅವರ್ಸ್. ಇದು ಲೋಷನ್ ಮತ್ತು ಸಿರಮ್ ಎರಡೂ ಐತಿ ಇದ್ರಾಗ. ಚೆನ್ನಾಗೈತಿ ಫ್ರೆಂಡ್ಸ್ ಇದು. ಒನ್ ಇಯರ್ ಮ್ಯಾಗ ಒನ್ ಅಂಡ್ ಹಾಫ್ ಇಯರ್ ಆಗಿರ್ಬೇಕು. ಸೊ ನಾನು ಯೂಸ್ ಮಾಡಂಗಿಲ್ಲ, ಅನ್ವಿತಾ ಅರವಿಂದ್ ಇಬ್ಬರ ಯೂಸ್ ಮಾಡ್ತಾರ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ವಯಸ್ಸಾಗಿರೋರ್ವರೆಗೂ ಈ ವ್ಯಾಸ್ಲಿನ್ ಮಾಯಿಶ್ಚರೈಸರ್ನ ಯೂಸ್ ಮಾಡ್ಬೋದು. ಚೆನ್ನಾಗೈತಿ, ನನಗಂತೂ ಇಷ್ಟ ಆಯ್ತು. ಇದು ಹಚ್ಕೊಂಡಂಗೆ ಹೆಂಗಿರುತ್ತಾನಿತ್ತು ಫೀಲ್?
ಒಂಥರ ಆಯ್ಲಿ ಆಯ್ಲಿ ಒಂಥರ ಡ್ರೈ ಅನ್ನಿಸ್ದಂಗ ಆಗಂಗಿಲ್ಲ.
ಹ್ಞೂ ನಾನು ಯೂಸ್ ಮಾಡಿಲ್ಲ ಒನ್ ಟೈಮ್, ಅಂದ್ರೆ ನಾನು ಬೇರೆ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಅರ್ವಿನ್ ಅಲ್ಲಿ ಏನ್ ಮಾಡಕಂತೀನಿ ನೀನು? ಇದನ್ನ ಎರಡು ಕಣ್ಣಿಗೆನ
ಹ್ಮ್
ಕಣ್ ಮುಚ್ಬೇಡ, ಹೊರಗ್ ಬಂತ ಎಲ್ಲ ಒಂದ ಡ್ರಾಪ್ ಹಾಕ್ಬೇಕಿತ್ತು ಮತ್ತೆ. ಹಾಂ ಕಣ್ ತೆಗಿ.
ಹಂಗ ಆಕೈತಂತ ಡಾಕ್ಟರ್ನ ಹಂಗ ಅಂದ್ರ ಅದ ಹಂಗ ಹೊರಗ್ ಬರ್ಬೇಕಂತ್ರ
ಹ್ಮ್
ಹೊಲಸ್ ಒಳಗಿಂದ ಹೊಲಸ್ ಎಲ್ಲ ಕಿತ್ಕೊಂಡ್ ಬರ್ತೈತಿ.
ನಾನು I checkup ಮಾಡಿಸ್ಕೊಂಡ್ ಬರಕ್ ಹೋಗ್ಬೇಕು. ಒಂದ್ ವರ್ಷ ಮ್ಯಾಲ ಆಯ್ತು ಚೆಕಪ್ ಮಾಡಿಸಿ.
ನಂಗ್ ಡಾಕ್ಟರ್ ನಾಳೆ ಬಾ ಅಂದ.
ನಾಳೆ
ಹ್ಮ್
ಅನ್ವಿತಾ ಬಂದ್ರನ ಇಲ್ಲ? ಬರ್ರಿ, ಬೇಡ ಬೇಡ. ಈಗ ನೋಡಿ ಫ್ರೆಂಡ್ಸ್, ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಸ್ವಲ್ಪ ನಾವು ಫ್ರೆಂಡ್ ಮನೆ ಕಡೆ ಹೋಗಿ ಬರೋಣ ಅಂತ ಹೊಂಟೇನಿ, ಬರ್ರಿ ಹೋಗೋಣ ಅಂತ. ಅಲ್ಲಿ ವ್ಲಾಗ್ ಮಾಡೋದಾದ್ರ ಮಾಡ್ತೀನಿ. ಮಳೆ ಒಂದು ಬರಾಕಂತೈತಿ, ಸೊ ಛತ್ರಿ ಹಿಡ್ಕೊಂಡು ಹೋಗ್ಬೇಕೀಗ. ಮಕ್ಳು ಮನ್ಯಾಗಿರ ಅಂದ್ರೆ ಕೇಳವಲ್ರಿ, ನಾವು ಬರ್ತೀವಿ ಅಂತ ಅನ್ನಕತ್ತಾರ. ಸೊ ಮೂರು ಮಂದಿ ಈಗ ಮನುಷ್ಯ ಬಂದ ಛತ್ರಿ ಹಿಡ್ಕೊಂಡು ಹೋಗ್ಬೇಕು. ನಡ್ರಿ. ಬಂದಕ್ಕ
ಬರಾಕತ್ತ.
ಬಾನಿದೆ ಎಷ್ಟೊತ್ತು ಬರಾಕ? ಹ್ಮ್ ನಡ್ರಿ. ಈಗ ಛತ್ರಿ ಹಿಡ್ಕೊಂಡ್ ಈ ಮಳೆಯಾಗ ಮನ್ಯಾಗಿರ್ರಿ ಅಂದ್ರೆ ಕೇಳವಲ್ರಿ.
ಮತ್ ಮನ್ಯಾಗ ಕುಂತ್ ಕುಂತ್ ಬೇಜಾರಾಗತ್. ನಾವು ಬಂದ್ವಿ ಇದಕ್ ಹೋಗ್ಬೇಕಂದ್ರ ಹೊರಗ್ ಆಟಾಡಕ್ ಮಳಿನೂ ಸುರಿಯಾಕತೈತಿ.
ಹ್ಮ್ ಹ್ಮ್ ಮತ್ತ ಈ ಮಳಿ ಒಳಗ ಯಾ ಆಟ ಗೀಟ ಏನಿಲ್ಲವ, ಮನ್ಯಾಗ ಇರೋದು. ನಡ್ರಿ ಇತ್ತಾಗ ನಡ್ರಿ, ಈ ಸೈಡ್ ಈ ಸೈಡ್ ನಡ್ರಿ.
ಮತ್ತ
ನಿಮ್ ಮ್ಯಾಲ್ ಮನಿ ಇಲ್ಲ ಏನಿಲ್ಲ, ಮತ್ತೆ ಯಾಕೆ ಗರಂ ಆಗತ್ತ?
ಯವ್ವ ಯಪ್ಪ, ಭಾಳ ಗರಂ ಆಗ್ತೈತಿ.
ನಮ್ ಮನಿ ಎಲ್ಲ ಜಂಪ್ ಹಿಡ್ದೈತಿ. ಇಲ್ಲ ಆಗೈತಲ್ಲ ನಿಮ್ದು ಮ್ಯಾಲೆ ಸ್ವಲ್ಪ ಸ ಇದು ಇನ್ನ ಏನೂ ಇಲ್ಲ ನಮ್ದು. ಈ ವರ್ಷ ಯಾಕ ಮನಿ ಫುಲ್ಲು ಜಂಪ್ ಹಿಡ್ದೈತಿ ನಿಮ್ಮ ನೀರ್ ನಿಮ್
ಯಾಕ?
ಪಂಪ
ಹ್ಮ್ ಫುಲ್ ಇದಾಗೈತಿ.
ಮಳಿ ಭಾಳ ಆತಿ ಈ ವರ್ಷ.
ಹ್ಮ್ ಹ್ಮ್ ಇದ ಏನ್ ಸೀರೆ ಚಂದ ಐತಿ, ಗ್ರೇ ಕಲರ್.
ಹ್ಮ್ ಗ್ರೇ ಕಲರ್ ತಗೊಂಡು
ನಿನ್ ಫೇವ್ರೆಟ್ ಕಲರ್ ಮಮ್ಮಿ ಚಿಕ್ಕಮ್ಮನ್ ಮತ್ತು
ಹ್ಮ್ ಚೆನ್ನಾಗೈತಿ ನೋಡು ಈ ಪೋಸ್ಟರ್ ಒಳಗ.
ಎಲ್ಲ ಫುಲ್ ಐತಲ್ಲ ಹಂಗ.
ಹ್ಮ್ ಸೇಮ್ ಏನ್ ಬಾರ್ಡರ್ ಗಿಡ್ರ್ ಏನಾರ ಚೇಂಜ್
ಸೇಮ್ ಏನಿಲ್ಲ.
ಮಮ್ಮಿ ಶಾಂತ ಚಿಕ್ಕಮ್ಮನ್ ಮತ್ತು ನಿಂದು ಫೇವ್ರೆಟ್ ಕಲರ್.
ಏನಿಲ್ಲ. ಹ್ಮ್ ಚಲೋ ಐತಿ. ನೀನ್ ನಿನ್ನ ಹೋಗಿದ್ದೆ?
ಹ್ಮ್ ನೀನ್ ಹೋಗಿ ಇವತ್ತು ಬಂದು ನಿನ್ನೆ.
ಹ್ಮ್ ಹ್ಮ್ ಹಾಯ್ ಹೇಳ ನಮ್ಮ ವ್ಯೂವರ್ಸ್ಗೆ.
Hi friends.
ಎಷ್ಟು ದಿನ ಆಗಿಂದ ಬಂದೇನಿ, ನೀ ಎಲ್ಲಿ ಬರದನ ಇಲ್ಲವ.
ಹೌದು. ಯವ್ವ, ನನ್ ಕೆಲಸ ಆಗಾಕಿದೆ, ಮಲ್ಕೊಳಕ್ ಟೈಮ್ ಸಿಗುದಿಲ್ಲ ನನಗ.
ಹ್ಮ್ ನಮ್ದ ಹಂಗಾಗೈತಿ, ನಾವ್ ಎಲ್ಲಿ ಮಲ್ಕೊಂಡಿ ಎಲ್ಲಿ ಮಲ್ಕೊಳಕ ಟೈಮ್ ಸಿಗಲ್ಲ.
ಆ ನಮ್ಮನಿ. ಹ್ಮ್
ಎಷ್ಟ್ ದಿನ ಅದ್ ಬರ್ಬೇಕ್ ಬರ್ಬೇಕ್ ಬರ್ಬೇಕಂತಂದು ಏ ಬರೀ ದಿನ ದಿನ ಹಿಂಗ ಆಗತೈತಿ.
ಹ್ಮ್
ಈಗೂ ಮಳಿ ಬರಾಕತೈತಿ, ಏನ್ ಮಾಡ್ಲಿ ಅಂತಂದ್ ಮಾಡ್ದೆ. ಈಗ ಬರೀ ದಿನ ಹಿಂಗ ಆಗತೈತಿ, ಛತ್ರಿ ಹಿಡ್ಕೊಂಡ್ ಹೋದ್ರ ಅಂತಂದ್ ಅದಕ್ಕೆ ಬಂದೇನು.
ಹ್ಮ್ ಆಯ್ತು ಬಿಡ್. ಮಗಳ ಹೆಂಗದಾಳ?
ಹಾ, ಆಕಿನೂ ಆರಾಮದ.
ಮಗಳ ಯಾರು ತವ್ರ ಮನ್ಯಾಗ?
ಹಾ ಹ್ಮ್ ಇನ್ನು ಈಗ ಇನ್ನು ಎರಡು ತಿಂಗಳೂ ಆಗಿಲ್ಲ ಡೆಲಿವರಿ ಆಗಿ.
ಇನ್ನೂ ಎರಡು ತಿಂಗಳಾಗಿಲ್ಲ. ಹೆಸರು ಜಲ್ದಿ ಇಟ್ರಲ್ಲ ಮತ್ತ.
ಹ್ಮ್ ನಮ್ ಕಡೆ ಹಂಗ ಒಂಬತ್ ದಿನಕ್ಕ, ಹನ್ನೊಂದ್ ದಿನಕ್ಕ, ಹಿಂಗ
ಹೆಸರು ಜಲ್ದಿ
ಹಾ, ಅಷ್ಟ ಮನೆ ಪೂರ್ತಿ ಇಡ್ತಾರವ, ನೀವು ಜೋರ ಮಾಡಿದ್ದೀರಿ.
ಹದಿನೈದು ದಿನಕ್ಕ ಹಂಗವ ನಮ್ ಕಡೆ. ಮತ್ತ ಒಬ್ಬೊಬ್ರ ಮನೆ ಪೂರ್ತಕ ಮಾಡೋರು ಅಷ್ಟ, ಗಂಡನ ಮನೆಯವರು.
ಹಾ, ನಮ್ಮಲ್ಲಿ ಹಂಗ ಮನೆ ಪೂರ್ತಿಕ್ ಮಾಡ್ಬಿಡ್ತಾರ, ಆಮೇಲೆ ಜೋರ್ ಮಾಡ್ತಾರ.
ಹೌದು.
ಕೂಸ್ ಸ್ವಲ್ಪ ದೊಡ್ಡದಾದ್ಮೇಲೆ ಇನ್ಫೆಕ್ಷನ್ ಆಗ್ತಾವಲ್ಲ, ದೊಡ್ಡದಾದ್ಮೇಲೆ ಜೋರ್ ಮಾಡ್ತಾರ.
ಹ್ಮ್ ಹ್ಮ್ ಒಬ್ಬೊಬ್ರು ಒಂದೊಂದ್ ರೀತಿ ಮಾಡ್ತಾರ. ನಮ್ಮ ಹುಡುಗರ್ದೆಲ್ಲ ಹಿಂಗ ಮಂದಿನೆಲ್ಲ ಕರ್ಕೊಂಬಂದ್ ಇಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಜ್ಜ ಮನೆಯನ್ನಾರು ಒಂದಿಬ್ರು ಮೂರ್ ಮಂದಿ ಬಂದು ಹೆಸರಿಟ್ಟು ಹೋಗ್ಬಿಟ್ರ ಇಷ್ಟ.
ಹೆಸರಿಟ್ಟು ಹೋಗ್ಬಿಡ್ತಾರ ಅಷ್ಟ. ಅಂದ್ರೆ ತೊಟ್ಟಲೊಳಗ ಮತ್ ಜೋಳಿಗೆ ಹಾಕಾಕ್ ನಡಿತೈತಿ ಅಂತ ಹೇಳಿ, ಇಲ್ಲಾಂದ್ರ ನಡೆಯಂಗಿಲ್ಲ ಹೆಸರು ಇಡುದ್ಲಿ ಹಾಕಾಕ.
ಹ್ಮ್ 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 ಚಲೋ ಮಾಡಿದ್ರು ಒಟ್ಟು. ಅಂದ್ರ ನಮ್ ಕಡೆ ಇಡು ಕೈಲೆ ಒಮ್ಗೆ ಇಟ್ಬಿಡ್ತಾರ ಹೊಳ್ಳ ಮೊಳ. ಒಮ್ಮೆ ಜೋರು ಒಮ್ಮೆ ಸಿಂಪಲ್, ಹಿಂಗ್ ಮಾಡಲ್ಲ.
ಹ್ಮ್ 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 ಹ್ಮ್
ಹ್ಮ್ ಹಿಂಗತ್ತೆ ಮಾಡಲ್ಲ.
ಮತ್ ಖರ್ಚು ಬರ್ತೈತಿ.
ಈಗ ಅಂದ್ರೆ ತವ್ರ ಮನೆಗ್ ಒಂಥರ ಮಾಡ್ತಾರೆ, ಆಮೇಲೆ ಗಂಡ ಮನೆಗ್ ಬಂದ್ಮೇಲೆ ಅವ್ರು ಬರ್ತಾರಲ್ಲ, ಅವಾಗ ಜೋರ್ ಮಾಡ್ತಾರ ಗಂಡ ಮನೆಗೆ.
ಹ್ಮ್ ಹ್ಮ್ ಏನ್ ಮಾಡ್ತಾರ ನಂಗೂ ಅಷ್ಟು ಗೊತ್ತಿಲ್ಲ, ನೋಡ್ಬೇಕು. ಏನ್ ಹೆಸರು ಹುಡ್ದ ಮುಗ್ದಿರ್ತಲ್ಲ, ಮತ್ತೇನ್ ಜೋರ್ ಮಾಡ್ತಾರ.
ಹ್ಮ್ ಅಂದ್ರ ಅವ್ರದ್ದು ಹೌಸಿಲ್ಲಕ್ಕ, ಗಂಡ ಮನೆಗೆ ಹೋದ್ಮೇಲೆ ಹಡದ್ ಬಂದ್ಮೇಲೆ ಎಲ್ಲಾ ಮಂದಿ ಊರಾನ್ ಮಂದಿನ ಕರ್ದ ನೋಡಿದ್ನೆಲ್ಲ, ಚೆನ್ನಾಗಿತ್ತ, ಅದಕ್ಕ ಕೇಳಿದ್ನೆಲ್ಲ, ಚಲೋ ಮಾಡಿ.
ಹ್ಮ್ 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 ನೋಡಿದ್ದಿ ವ್ಲಾಗ, ಹೆಂಗ ಅನಸ್ತ? ಹ್ಮ್ ಜೋರ್ ಅನಸ್ತ ನಿನಗ?
ಹ್ಮ್ ಜೋರ್ ಅನಿಸ್ತಾರ ನನಗ, ಎಲ್ಲ ಮಂದಿ ಅಷ್ಟ್ ಫುಲ್ ಬಂದಿತ್ತಲ್ಲ.
ಇನ್ನೂ ಹದ್ಮೂರ್ ದಿನಕ್ಕೆ ಇಡಾಕಂತಿದ್ರು.
ಹ್ಮ್
ನಾವ ಮತ್ತ ಡೆಲಿವರಿಗೆ ಹೋಗಿದ್ವಲ್ಲ, ಮತ್ತೆ ನಾಲ್ಕ ದಿನ ಮತ್ತೆ ಎಲ್ಲಿ ಹೊಳ್ ಬರೋದಾಗತ್ತ, ಆಗಂಗಿಲ್ಲ.
ಹ್ಮ್
ಸೊ ಇನ್ನೊಂದ್ ಒಂದ್ ನಾಲ್ಕ ದಿನ ಮುಂದ್ ಹಾಕ್ರಿ ಅಂತಂದ್ವಿ ಮತ್ತ.
ಈ ವರ್ಷ ಬಾಳ ಊರ್ಗ್ ಹೋಗೋದಾತ್ ಬಿಟ್ ನಿಂದ, ಜಗ್ಗಿ ಊರ್ಗ್ ಹೋಗಿದಿ ಈ ವರ್ಷ.
ಹೌದು, ಮತ್ ಒಂದ್ ಮನ್ಯಾಗ ಹಿಂಗ ಒಂದಾದ್ಮ್ಯಾಗ ಒಂದು ಫಂಕ್ಷನ್ಗಳು ಬಂದ ಮತ್ ಹೋಗುದಲ್ಲ.
ಹ್ಮ್ ಹೋಗಾಕ ಒಂದ್ ದಿವ್ಸ ಬೇಕ್ ನಿಮಗ್ ಫುಲ್ ಡೇ ಟ್ರಾವೆಲಿಂಗ್ ಅಣ್ಣ ಒಂದ್ ದಿವ್ಸ ಆಕ್ಕತಿ.
ಹ್ಮ್ ಇಲ್ಲಿ ಮನ ಇಲ್ಲಿ ನಸಿನ್ಯಾಗ ಹತ್ತಿದೇವ, ಅಲ್ಲಿ ಹನ್ನೊಂದು ಹನ್ನೆರಡು ಗಂಟೆಗೆ ಇರ್ತೀವಿ.
ಊರಾಗ.
ಹ್ಮ್ ಆರು ಗಂಟೆ ಬಸ್ ಸಿಗ್ಬೇಕಿಲ್ಲೇ, ಆರು ಆರೂವರೆ.
ಇಲ್ಲಿ ಎಷ್ಟ್ ಗಂಟೆಗೆ ಬಿಡ್ತೀರಿ? ಹಾ
ಅಲ್ಲಿ ಹನ್ನೊಂದು ಹನ್ನೆರಡು ಗಂಟೆ ಅನ್ನೋದು ಮನೆ ಅಲ್ಲಿ ಇರ್ತೇವೆ ಊರಾಗ.
ಹ್ಮ್
ಪೂರಾ ಒಂದಿನ ಹೋಗಂಗಿಲ್ಲ, ಅರ್ಧ ದಿನ.
ಟಯರ್ಡ
ಅರ್ಧ ದಿನ.
ಹ್ಮ್ ಟಯರ್ಡ್ ಆಗ್ತೈತೆ ಯವ್ವ, ಸಾಕ ಹೋಗುತ್ತ ಬಸ್ನ್ಯಾಗ ಕುಂದ್ರತ್ಲೆ.
ಟಯರ್ಡ್ ಆಕೈತಿ.
ಎಷ್ಟು ಚಂದ ಹಾಕತೈತಿಲ್ಲ.
ಹ್ಮ್
ಇದರ ಬ್ಲಾಗ್
ಕಿಚನ್ ಟೈಲ್ಸ್ ಫುಲ್ ಬ್ಲ್ಯಾಕ್ ಹಾಕ್ಸ್ಬಿಟ್ರಿ.
ಹ್ಮ್ ಸರ್, ಬ್ಲ್ಯಾಕ್ ಚಲೋ ಅಲ್ಲ, ಕಲರ್ ಬರಂಗಿಲ್ಲ, ವೈಟ್ ಇರ್ಬೇಕು ಯಾವಾಗೂ, ಕಲರ್ ಬರ್ತೈತಿ.
ಎಲ್ಲ ಒಂದೇ ತೋರಿಸ್ತೀನಿ.
ಹ್ಮ್ ಇಷ್ಟೊತ್ತನ ಇದ್ದು ಸಾಕಾಗಿಲ್ಲ, ಟೈಮ್ ಪಾಸ್ ಆಗಿಲ್ಲ ಅಂತ.
ಇಲ್ಲ, ನೀವು ಒಟ್ಟೆ ಮಾತಾಡ್ಕೊಂಡ್ ಕುಂತೀರಿ.
ಮತ್ತೆ ನೀವೇನ್ ಮಾಡಾಕತ್ತಿದ್ರಿ ಇಬ್ರು?
ಆಕೆ ವಿಡಿಯೋಗೆ ಮಾತಾಡ.
ನಾನು ಅಂಟಿ ನಾನು ಅಂಟಿ ಮಾತಾಡಕತ್ತಿದ್ವಿ, ನೀವಿಬ್ರು ಹಂಗ ಮಾತಾಡ್ಬೇಕಿಲ್ಲ.
ಹ್ಮ್
ಅಲ್ಲ ಮತ್ತೆ ನೀವು ಅಲ್ಲ ನೀವು ಮತ್ತ ಪ್ರೈವೇಟ್ ಆಗಿ, ಮತ್ತೆ ನಾವು ಮತ್ ಪ್ರೈವೇಟ್ ಆಗಿ ಹಿಂಗ್ ಮಾತಾಡೋದನ್ನ
ಹ್ಮ್
ನೋಡ್ರ. ಅನ್ವಿತ ಇನ್ನೂ ಸಾಕಾಗಿಲ್ಲ ಅಂತ.
ಈಗ ಯಶಣ್ಣ ಇಲ್ಲೇನ?
ಹ್ಮ್ ನಾ ಮನೆಗ್ ಹೋಗಿದ್ದಿ ಅಂತ ಅನ್ಕೊಂಡಿದ್ದಿ, ಹೊಳ್ ಬರಾಕಂತಿಲ್ಲ ನೀನ.
ಏನಾತ ಛತ್ರಿ?
ಎಲ್ಲೋಗಿದ್ದಿ?
ನನಗೆ
ಮನೆಗ್ ಹೋಗಿದ್ದಿ, ಮತ್ತೆ ಯಾಕೆ ಹೊಳ್ ಬಂದಿ? ನೋಡ್ರಿ, ಗಣಪತಿಗಾಗ್ಲೇ ಮಂಟಪ ರೆಡಿ ಆಗೈತಿ ಇಲ್ಲಿ.
ಗಣಪತಿ ಎತ್ತ ಹಿಡಿಬೇಕು.
ಏ ನಿನ್ನೆ ಹಾಕ್ಯಾರ ಏನಿದನ ಮಂಟಪ ಇವತ್ತ?
ಇವತ್ತು ಹಾಕ್ಯಾರ ಆಮೇಲೆ ಬಹುಶಃ. ನಾವು ನಿನ್ನೆ ಊರಿಗೆ ಹೋಗಿದ್ವಿ, ಇವತ್ತು ಸಂಡೇಲ ಎಲ್ಲಾ ಹುಡುಗರು ಖಾಲಿ ಇರ್ತಾವ.
ಹಾ ಹಾ, ಹಾಕಿರ್ಬೇಕು, ಇವತ್ತ ಹಾಕಿರ್ಬೇಕು. ನೋಡ್ರಿ, ಮಳಿ ಹತ್ತೈತಿ.
ಮಳಿನ ಇವಾಗ ಗಣಪತಿ ಫುಲ್ ಬಿಡಂಗಿಲ್ಲ ಯಾಂಬಲ್ ಇದು ಮಳಿ.
ಆಂಟಿ, ಬ್ಲಾಗ್ ಬಿಡ್ತೀರಿ?
ಮಳ್ಯಾಗ ಬರ್ತಾನಲ್ಲ ಮತ್ತ. ಹಾ?
ಬ್ಲಾಗ್.
ಯಾವಾಗ ಬಿಡ್ತೀರಿ ಅಂತ.
ಒಂದ್ ನಾಲ್ಕೈದು ದಿನ ಆಗತ್ತನ ಈ ಬ್ಲಾಗ್ ಬರಾಕ.
ಯಾಕ?
ನೋಡ್ರಿ.
ಬಾಯ್.
ಅರಿವಿ ನೋಡಿ.
ಬಾಯ್ ಬಾಯ್ ಮಾಡ್ರಿ. ನಿನ್ ಫೇವ್ರೇಟ್ ಹುಗ್ಗಿರ್ವಿನ್ ಅಂಟಿ ಕೊಟ್ರೆ ನೋಡ್ತೀನಿ.
ತಡಿ, ಚಮಚ ತಗೊಂಡು.
ಹ್ಮ್, ತಗೊಂಬಂತೀನಿ.